ಅಷ್ಟೊತ್ತಿಗೆ ಬಿಟ್ಬಿಟ್ಟಿದ್ರು ನನ್ನನ್ನು, ಏನಾದ್ರ ಮಾಡ್ಕೊಂಡು ಹೋಗತ್ಲಾಗ ನೀನು,
ಅವಾಗ ಅತ್ಲ ಏನಾರ ಮಾಡ್ಕೋ. ಹಾಂ, ಹಾಂ. ಓಕೆ. ಹಾಂ.
ಏನಾದ್ರೂ ಮಾಡ್ಕೊ.
ಹ್ಮ್.
ಮನೆಗೆ ಹೋದ್ರೆ, ಅವಾಗ ಶಿವಮೊಗ್ಗದಲ್ಲಿದ್ರು ಅಪ್ಪ ಅಮ್ಮ, ಮನೆಗೆ ಹೋದ್ರೆ ನಾನು ಪ್ಯಾಂಟ್ ಕೂಡ ಹಾಕಂಗಿರ್ಲಿಲ್ಲ, ನಾನು ಚೂಡಿದಾರನೇ ಹಾಕೊಂಡು ಹೋಗ್ಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಚೂಡಿದಾರದ ಮೇಲೆ ಕುರ್ತಾ ಏನು ಹಾಕ್ತೀನಿ, ಅದ್ರ ಕೆಳಗಡೆ ಒಂದು ಜೀನ್ಸ್ ಪ್ಯಾಂಟ್ ಹಾಕ್ತೀನಿ ಅಂದ್ರೂ ಅದಕ್ಕೂ ಓಕೆ ಇರಲಿಲ್ಲ. ಪ್ಯಾಂಟ್ ಹಾಕಿದ್ರೆ ಕ್ರೈಮ್, ಒಂದು ಹೆಂಗೆ ಕೊಲೆ ಮಾಡಿದಷ್ಟು ದೊಡ್ಡ ಅಪರಾಧ ನಮ್ಮ ಮನೆಯಲ್ಲಿ.
ಹ್ಮ್, ಹ್ಮ್. ಮನೇಲಿ ಮಾತ್ರ. ಹ್ಮ್.
ಓಕೆ, ಅದಕ್ಕೂ ಗಲಾಟೆನೂ ಆಗಿದೆ, ನಾನು ಜಗಳನೂ ಮಾಡಿದ್ದೀನಿ.
ಹ್ಮ್.
ಏನು ತಲೆ ಕೆಟ್ಟೋರಂಗೆ ಹಿಂಗೆ ಆಡ್ತಿದ್ದೀರಾ ನೀವೆಲ್ಲ, ಪ್ಯಾಂಟ್ ಒಳಗಡೆ ಪ್ಯಾಂಟ್ ಇದೆ, ಮೇಲ್ಗಡೆ ಕುರ್ತಾ ಹಾಕಿದ್ದೀನಿ, ನೀವು ಈ ಥರ ನನಗೆ ಹಿಂಗೆ ಹೇಳ್ತಿದ್ದೀರಾ, ಏನು ಪ್ಯಾಂಟ್ ನಾರ್ಮಲ್ ಚೂಡಿದಾರದ ಪ್ಯಾಂಟ್ಗೂ ಈ ಜೀನ್ಸ್ ಪ್ಯಾಂಟ್ಗೂ ಏನು ವ್ಯತ್ಯಾಸ ಅಂತ ಜಗಳ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟರ ಮಟ್ಟಿಗೆ ನಮ್ಮ ಮನೆಯಲ್ಲಿ ಕಿರಿಕಿರಿ ಪಾರ್ಟಿಗಳೆಲ್ಲರೂ.
ಹ್ಮ್.
ಸೊ ಸ್ಲೀವ್ಲೆಸ್ ಡ್ರೆಸ್ ಅನ್ನೋದು ನೋಡೇ ಇರಲಿಲ್ಲ ನಾನು ಆ ಸಿನಿಮಾದಲ್ಲಿ ಹಾಕಿದ್ ಬಿಟ್ರೆ.
ಹ್ಮ್, ಹ್ಮ್, ಹ್ಮ್.
ಸೊ ಅವಾಗ ಅದಾದ್ಮೇಲೂ ಕೂಡ ಇವಾಗ್ಲೂ ಕೂಡ ನನ್ಗೆ ಹೇಗೆ ಅಂತಂದರೆ, ಹೊರಗಡೆ ಏನಾದರೂ ಮಾಡ್ಕೊಂಡು ಹೋಗು, ಮನೆಯಲ್ಲಿ ಹೀಗಿರು ಅಂತ. ನಾನು ಮನೆಯಲ್ಲಿ ಶಾರ್ಟ್ಸ್ ಹಾಕ್ಕೊಂಡು ಓಡಾಡ್ತಾ ಇರ್ತೀನಿ ಅಂದರೆ, ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗುವಾಗ ನನ್ನ ಮೈ ತುಂಬ ಬಟ್ಟೆ ಹಾಕ್ಕೊಂಡೇ ಹೋಗ್ಬೇಕು ಹೊರತು ನಾನು ನಂಗೆ ಹೆಂಗೆ ಬೇಕೋ ಹಂಗೆ ಆಗಲ್ಲ.
ಹೋಗ್ಬೇಕು. ಹ್ಮ್.
ಎಲ್ಲೋ ಅಪ್ಪಿತಪ್ಪಿ ಯಾವುದೋ ಕ್ಷಣದಲ್ಲಿ ಪಕ್ಕದಲ್ಲೇ ಇರೋದು, ಸೊ ಹೋಗ್ಬಿಟ್ಟೆ ಅಂದ್ರೂ ನೀನು ಅಲ್ಲಿ ಹಾಕ್ಕೋ, ಇಲ್ಲಿ ಯಾಕೆ ಹಾಕ್ಕೊಂಡು ಬರ್ತೀಯ, ಹಾಕ್ಕೊಂಡು ಬರಬೇಡ ಅಂತಾರೆ ನಮ್ಮ ಮನೇಲಿ ಆ ಥರ.
ಹ್ಮ್. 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 ಹ್ಮ್, ಹ್ಮ್.
ಸೊ ಇಷ್ಟು ಬಿಟ್ಬಿಟ್ಟಿದ್ದಾರೆ, ಏನಾದರೂ ಮಾಡ್ಕೊ, ಚೆನ್ನಾಗಿರತ್ಲಾಗ ಹೋಗ್ಲಿ ಅಂತ.
ಹ್ಮ್. ಓಕೆ.